ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ದಂಪತಿಯ ಮೊದಲ ಮೊಮ್ಮಗ ಷಣ್ಮುಖ ಗೋವಿಂದರಾಜ್ ಈಗ Kannada ಚಿತ್ರರಂಗಕ್ಕೆ ಕಾಲಿಟ್ಟಿದ್ದಾರೆ. ಅವರ ನಟನೆಯ ನಿಂಬಿಯ ಬನಾದ ಮ್ಯಾಗ ಸಿನಿಮಾ ಕಳೆದ ತಿಂಗಳು ತೆರೆಕಂಡಿತ್ತು. ಈ ನಡುವೆ ಷಣ್ಮುಖ ಗೋವಿಂದರಾಜ್ ಅವರನ್ನ ಕೆಲವರು ಟ್ರೋಲ್ ಮಾಡಿದ್ದಾರೆ. ಆ ಬಗ್ಗೆ ಷಣ್ಮುಖ ಮಾತನಾಡಿದ್ದಾರೆ. ಸಂದರ್ಶನವೊಂದರಲ್ಲಿ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿರುವ ಷಣ್ಮುಖ ಟ್ರೋಲ್ ಮಾಡುವವರ ಕುರಿತು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ನನ್ನ ಆಕಾರದ ಬಗ್ಗೆ, ಹಾವಭಾವದ ಬಗ್ಗೆ ಕಮೆಂಟ್ ಮಾಡಿದ್ದಾರೆ. ನಾನು ಇರೋದೇ ಹೀಗೆ, ದೇವರು ಸೃಷ್ಟಿಯದು, ಒಳ್ಳೆಯದು ಕೆಟ್ಟದು ಎರಡೂ ಇರುತ್ತೆ, ಎಲ್ಲವನ್ನ ನಾವು ತೆಗೆದುಕೊಳ್ಬೇಕಾಗತ್ತೆ. ಕೆಲವರು ನನಗೆ ಪಾಸಿಟಿವ್ ಆಗಿಯೂ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ನನ್ನ ನಟನೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತಿಳಿಸಿದ್ದಾರೆ. ನನ್ನ ತಂದೆ ಕೂಡ ಕೆಲ ಸಲಹೆಗಳನ್ನು ಕೂಡ ನೀಡಿದ್ದಾರೆ ಅಂತ ಷಣ್ಮುಖ ಗೋವಿಂದರಾಜ್ ಹೇಳಿದ್ದಾರೆ. ನಿಂಬಿಯ ಬನಾದ ಮ್ಯಾಗ ಸಿನಿಮಾದ ಇಂಟರ್ವಲ್ನಲ್ಲಿ ಒಂದು ಸೀನ್ ಇದೆ. ನಾನಲ್ಲಿ ಭಯ ಪಡಬೇಕಿತ್ತು. ಅದನ್ನು ನೋಡಿದ ನನ್ನ ಸ್ನೇಹಿತರೊಬ್ಬರು ಆ ಸೀನನ್ನು ನೀನು ಇನ್ನೂ ಎಫೆಕ್ಟಿವ್ ಆಗಿ ಮಾಡಬಹುದಾಗಿತ್ತು, ಆ ಭಯ ಮುಖದಲ್ಲಿ ಇನ್ನೂ ಜಾಸ್ತಿ ಕಾಣಬೇಕಿತ್ತು ಅಂತ ಸಲಹೆ ನೀಡಿದ್ರು. ಇಲ್ಲಿ ಪರ್ಫೆಕ್ಟ್ ಅಂತ ಯಾರು ಇರೋದಿಲ್ಲ ಅಂತ ಷಣ್ಮುಖ ಹೇಳಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ ಕಿರುತೆರೆ ಪ್ರೇಕ್ಷಕರಿಗೆ ಸಖತ್ ಕಿಕ್ ಕೊಡ್ತಾ ಇದೆ. ಬರೀ ಡ್ಯಾನ್ಸ್, ಡ್ರಾಮಾ, ಡೈಲಾಗ್ ಅಲ್ಲದೆ ಎಮೋಷನಲ್ ಆಗಿಯೂ ಪ್ರೇಕ್ಷಕರನ್ನ ಈ ಶೋ ಕಾಡುತ್ತಿದೆ. ಕಳೆದ ವಾರ ಬ್ಯಾಚುಲರ್ಸ್ ಕುಟುಂಬಸ್ಥರು ವೇದಿಕೆಗೆ ಬಂದಿದ್ರು. ಕಳೆದ ಎಪಿಸೋಡ್ ಹಲವು ಮನಮಿಡಿಯುವ ಸಂಭ್ರಮದ ಕ್ಷಣಗಳಿಗೆ ಸಾಕ್ಷಿಯಾಗಿತ್ತು. ಈ ವೀಕೆಂಡ್ ಭರ್ಜರಿ ಎಂಟರ್ಟೈನ್ಮೆಂಟ್ ಒಂದು ಕಡೆಯಾದರೆ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ಘೋರ ಘಟನೆಯನ್ನ ಭರ್ಜರಿ ಬ್ಯಾಚುಲರ್ಸ್ ವೇದಿಕೆಯಲ್ಲಿ ಮರು ಸೃಷ್ಟಿಸಲಾಗಿದೆ. ಈ ವೀಕೆಂಡ್ ಭರ್ಜರಿ ಬ್ಯಾಚುಲರ್ಸ್ ಶೋನಲ್ಲಿ ಮಹಾ ಸಂಚಿಕೆ ನಡೆಯಲಿದೆ. ವಾರದಿಂದ ವಾರಕ್ಕೆ ವಿಭಿನ್ನ ಕಾನ್ಸೆಪ್ಟ್ ಮತ್ತು ಟಾಸ್ಕ್ಗಳನ್ನು ಹೊತ್ತು ಪ್ರೇಕ್ಷಕರಿಗೆ ಉಣಬಡಿಸ್ತಾ ಇರುವ ಈ ಶೋನಲ್ಲಿ ಈ ವಾರ ಎಂಟರ್ಟೈನ್ಮೆಂಟ್ ರೌಂಡ್ ನಡೆಯಲಿದೆ. ಈ ಕುರಿತ ಪ್ರೋಮೋವನ್ನು ಜೀ Kannada ವಾಹಿನಿಯ ಇನ್ಸ್ಟಾಗ್ರಾಂ ಖಾತೆಗಳಲ್ಲಿ ಹಂಚಿಕೊಳ್ಳಲಾಗಿದೆ. ಇದೀಗ ವೇದಿಕೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಪ್ರವಾಸಿ ತಾಣವಾದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ಘೋರ ಘಟನೆಯನ್ನ ಭರ್ಜರಿ ಬ್ಯಾಚುಲರ್ಸ್ ಜೋಡಿ ದರ್ಶನ್ ಹಾಗೂ ಅಪೇಕ್ಷಾ ಮರು ಸೃಷ್ಟಿಸಿದ್ದಾರೆ. ಈ ಪರ್ಫಾರ್ಮೆನ್ಸ್ಗೆ ಎಲ್ಲರೂ ಭಾವುಕರಾಗಿದ್ದಾರೆ. ಸೋನು ನಿಗಮ್ ಕೊಟ್ಟಿರುವ ಈ ಹೇಳಿಕೆಗೆ ಕನ್ನಡಿಗರು ಗರಂ ಆಗಿದ್ದಾರೆ. ಸೋನು ನಿಗಮ್ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಕನ್ನಡಕ್ಕೆ ಅಪಮಾನ ಮಾಡಿದ ಸೋನು ನಿಗಮ್ಗೆ ಧಿಕ್ಕಾರ ಅಂತಿದ್ದಾರೆ ಕನ್ನಡಿಗರು. ಸೋನು ನಿಗಮ್ ಅವರನ್ನ Kannada ಚಿತ್ರರಂಗ ಬ್ಯಾನ್ ಮಾಡಬೇಕು, ಸೋನು ನಿಗಮ್ ಕನ್ನಡಿಗರನ್ನ ಕ್ಷಮೆಯಾಚಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಇವತ್ತು ವೇದಿಕೆಯ ಮೇಲಿದ್ದ ಈತನನ್ನ Kannada ಹಾಡು ಹಾಡೆಂದು ಕೇಳಿದಾಗ ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ನಡೆಸಿದ್ದು ಇದೇ ಕಾರಣಕ್ಕೆ ಎಂಬ ಬಾಲಿಶ ಹೇಳಿಕೆಯನ್ನ ನೀಡಿದ್ದಾನೆ. ವರ್ಷಗಳಿಂದ ಕನ್ನಡಿಗರು ಯಾವ ಕಂಠವನ್ನ ಕೊಂಡಾಡ್ತಾ ಇದ್ರೋ ಇಂದು ಅದೇ ಕಂಠ ತುಚ್ಛವಾಗಿ ಅಪಮಾನಿಸಿದೆ. ಇಲ್ಲಿನ ಜನರು ತೋರೋ ಪ್ರೀತಿ, ನೀಡೋ ಗೌರವ ಕಂಡು ವಿಶ್ವವಿಖ್ಯಾತ ಗಾಯಕ ಮೇರು ಪ್ರತಿಭೆ ಶ್ರೀ SP Balasubrahmanyam ಅವರು ನನಗೆ ಮುಂದಿನ ಜನ್ಮ ಅಂತಿದ್ರೆ ಅದು ಕನ್ನಡದ ನೆಲದಲ್ಲಿಯೇ ಇರಲಿ, ನಾನು ಕನ್ನಡಿಗನಾಗಿಯೇ ಹುಟ್ಟಬೇಕು ಅಂತ ನುಡಿದಿದ್ರು. ಇದು ಈ ನೆಲದ ಶ್ರೇಷ್ಠತೆ ಮತ್ತು ಮಹಾನುಭಾವ.
SP Balasubrahmanyam ಅವರ ಜ್ಯೇಷ್ಠತೆ ಇದೆಲ್ಲ ಈ ಬಾಡಿಗೆ ಗಾಯಕ ಸೋನು ನಿಗಮ್ಗೆ ಹೇಗೆ ತಾನೇ ತಿಳಿಬೇಕು? ಧಿಕ್ಕಾರವಿರಲಿ ಈ ಅಪ್ರಬುದ್ಧನ ಅರಿವಿಗೆ ಅಂತ Kannada ಚಿತ್ರಕಥೆಗಾರ ಮಾಸ್ತಿ ಉಪ್ಪಾರಹಳ್ಳಿ ಫೇಸ್ಬುಕ್ನಲ್ಲಿ ಕಿಡಿಗಾರಿದ್ದಾರೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ನಟ ಶಿವರಾಜ್ ಕೆಆರ್ಪೇಟೆ ಅವರು ಕೂಡ ಸೋನು ನಿಗಮ್ ಅವರ ಬಗ್ಗೆ ಬೇಸರ ವ್ಯಕ್ತಪಡಿಸಿ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಕನ್ನಡಿಗರನ್ನ ಕೆಣಕುವವರಿಗೇನು ಬರವಿಲ್ಲ, ಅವರಿಗೆಲ್ಲ ಒಳ್ಳೆಯದಾಗಲಿ, ಆದರೆ ನೀವು ನೋಯಿಸಿದ್ದೀರಿ, ನಿಮ್ಮನ್ನ ಪ್ರೀತಿಸಿದ ಪ್ರತಿ ಕನ್ನಡಿಗರನ್ನ ನೋಯಿಸಿದ್ದೀರಿ ಅಂತ ಹೇಳಿದ್ದಾರೆ. ಡಿಯರ್ ಸೋನು, ನೀವು ಹಾಡಿದ Kannada ಹಾಡನ್ನ ಮೊದಲ ಬಾರಿಗೆ ಕೇಳಿ ಗುನುಗಿದ್ದು ಯಾವಾಗಲೋ ಗೊತ್ತಿಲ್ಲ, ಆದರೆ ಆಗಿನಿಂದಲೂ ನಾನು ನಿಮ್ಮ ಅಭಿಮಾನಿ. ಹಾಡು ಹೇಗೆ ಇರಲಿ, ಸೋನು ಹಾಡಿರೋದು ಅಂದ ಕೂಡಲೇ ಅದು ತುಂಬ ಒಳ್ಳೆ ಹಾಡಾಗಿರುತ್ತೆ ಅಂತ ನಂಬಿದವನು ನಾನು. ಇದೇ ರೀತಿ Kannada ಚಿತ್ರರಂಗದ ಬಹುಪಾಲು ಜನರು ಅದನ್ನು ನಂಬಿದ್ರು, ಅದು ನಿಜ ಕೂಡ. ಆ ನಂಬಿಕೆಯಿಂದಲೇ ಸಿನಿಮಾದಲ್ಲಿ ಬರುವ ಬಹುಮುಖ್ಯ ಹಾಡನ್ನು ಸೋನು ಕಂಠದಲ್ಲೇ ಹಾಡಿಸಬೇಕೆಂದು ಚಿತ್ರತಂಡಗಳು ಆಸೆ ಪಡ್ತಾ ಇದ್ರು ಅಂತ ಶಿವರಾಜ್ ಕೆಆರ್ ಪೇಟೆ ಬರೆದುಕೊಂಡಿದ್ದಾರೆ. ನಾನು ಅಭಿನಯಿಸಿದ ನಾನು ಮತ್ತು ಗುಂಡ ಸಿನಿಮಾದ ಟೈಟಲ್ ಸಾಂಗನ್ನು ನಿಮ್ಮಿಂದಲೇ ಹಾಡಿಸಬೇಕು ಅಂತ ಹಠ ತೊಟ್ಟು ಹಾಡಿಸಿದ್ವಿ. ಆದರೆ ಈ ಕ್ಷಣಕ್ಕೆ ಸತ್ಯವೊಂದು ಅರ್ಥವಾಗ್ತಾ ಇದೆ. ನೀವು ಹಾಡಿದ Kannada ಹಾಡುಗಳು ನಮಗೆ ಉಸಿರು, ಆದರೆ ನಿಮಗೆ ಅವು ಬರೀ ರಾಗಬದ್ಧವಾಗಿ ಹೊರಡುವ ಶಬ್ದಗಳಷ್ಟೇ. ನಿಮ್ಮೊಳಗೆ ಆ ಶಬ್ದಗಳ ಬಗ್ಗೆ ಅನುರಾಗವೂ ಇಲ್ಲ, ಅಭಿಮಾನವೂ ಇಲ್ಲ ಎಂಬ ಕಹಿ ಸತ್ಯ ಇದೀಗ ನಮ್ಮೆಲ್ಲರಿಗೂ ಅರ್ಥವಾಗ್ತಾ ಇದೆ ಅಂತ ಶಿವರಾಜ್ ಕೆಆರ್ ಪೇಟೆ ಹೇಳಿದ್ದಾರೆ. ಆಕ್ಷನ್ ಕ್ವೀನ್ ಮಾಲಾಶ್ರೀ ಅಭಿನಯದ ಪೆನ್ ಡ್ರೈವ್ ಚಿತ್ರದ ಟೀಸರ್ ಭರ್ಜರಿಯಾಗಿದೆ. ಭರ್ಜರಿಯಾಗಿ ಗೊತ್ತಾ, ಇಲ್ಲಿ ಭಾರಿ ಆಕ್ಷನ್ ಸೀಕ್ವೆನ್ಸ್ಗಳಿವೆ, ಹಸಿ ಬಿಸಿ ಅನಿಸೋ ದೃಶ್ಯಗಳು ಇವೆ. ಮಾಲಾಶ್ರೀ ಎಂದಿನಂತೆ ಇಲ್ಲಿ ಅಬ್ಬರಿಸಿದ್ದಾರೆ. ಕಿಕ್ಕು ಮತ್ತು ಪಂಚು ಬೇಜಾನಿವೆ. ಡ್ಯಾನ್ಸರ್ ಕಿಶನ್ ಬಿಳಗಲಿ ಕೂಡ ಮಸ್ತ್ ಆಕ್ಷನ್ ಮಾಡಿದ್ದಾರೆ. Bigg Boss fame Tanisha Kuppanda ಪಾತ್ರವು ಶರ್ಟ್ ಬಟನ್ ಬಿಚ್ಚುವಷ್ಟು ಬೋಲ್ಡ್ ಅನಿಸುತ್ತೆ. ಪೆನ್ ಡ್ರೈವ್ ಚಿತ್ರದ ಟೀಸರ್ ನೋಡಿದಾಗ ಈ ಪ್ರಶ್ನೆ ಹುಟ್ಟುತ್ತೆ. ಆ ಮಹಾನಾಯಕ ಯಾರು ಎನ್ನುವ ಪ್ರಶ್ನೆಯನ್ನ ಪಾತ್ರಗಳೇ ಇಲ್ಲಿ ಕೇಳ್ಕೊಳ್ತಿವೆ. ಹಾಗೇನೆ ಆ ಮಹಾನಾಯಕನ ಹಸಿಬಿಸಿ ಕೆಲಸವನ್ನ ಮೆಟ್ಟಿ ನಿಲ್ಲೋಕೆ ಮಾಲಾಶ್ರೀ, ತನಿಷಾ ಕುಪ್ಪಂಡ, ಕಿಶನ್ ಬಿಳಗಲಿ ಟೊಂಕ ಕಟ್ಟಿ ನಿಲ್ತಾರೆ. ಆದರೆ ಈ ಮಹಾನಾಯಕ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗೋದಿಲ್ಲ. ಸಿನಿಮಾನೇ ನೋಡಬೇಕು ಅನ್ನುವ ಒಂದು ಕುತೂಹಲವನ್ನ ಡೈರೆಕ್ಟರ್ ಸೆಬಾಸ್ಟಿನ್ ಡೇವಿಡ್ ಈ ಟೀಸರ್ ಅಲ್ಲಿಯೇ ಕ್ರಿಯೇಟ್ ಮಾಡಿದ್ದಾರೆ. ಇದರ ಹೊರತಾಗಿ ಈ ಚಿತ್ರದಲ್ಲಿ ಭರ್ಜರಿ ಆಕ್ಷನ್ಗಳು ಇವೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.